ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. ರಚಿಸಿ ರಚಿಸಿ, ರಚಿಸಿ. बोलो भारत माता की जय. We want, we want. ನಮಗೂ ಬೇಕು ಗ್ಯಾರಂಟಿ, ಬೇಕು. We want, we want. ನಮಗೂ ಬೇಕು ಗ್ಯಾರಂಟಿ.
ಬೇರೆ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ವಸತಿ ಶಾಲೆಗಳಲ್ಲಿ, ಉದಾಹರಣೆಗೆ ಮೈನಾರಿಟಿ ಇಲಾಖೆ ಆಗಿರ್ಬೋದು ಅಥವಾ ಏಕಲವ್ಯ ಮಾದರಿ ವಸತಿ ಶಾಲೆಗಳಾಗಿರ್ಬೋದು, ಅಲ್ಲೆಲ್ಲ ಈ ಸವಲತ್ತುಗಳಿವೆ. ಆದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂಥ ವಸತಿ ಶಾಲೆ ನೌಕರರಿಗೆ ಈ ಸವಲತ್ತುಗಳಿಲ್ಲ. ಆ ಮಾಧ್ಯಮದ ಮೂಲಕ ನಾವು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಮನವಿ ಮಾಡ್ತಾ ಇದ್ದೀವಿ. ಈ ಮಲ್ತಾಣಿ ಧೋರಣೆ ಯಾಕೆ? ಅವರು ಅಷ್ಟೇ ಸೇವೆಯನ್ನು ಸಲ್ಲಿಸ್ತಾರೆ, ನಾವು ಅಷ್ಟೇ ಸೇವೆ ಸಲ್ಲಿಸ್ತೀವಿ, ನಾವು ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದೀವಿ, ನಾವು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಈ ಮಲ್ತಾಳಿ ಧೋರಣೆ ಯಾಕೆ? ಅದಕ್ಕೆ ಬದಲಾಗಿ ಬೇರೆ ಬೇರೆ ರೀತಿಯಲ್ಲಿ ಈ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನಗಳು ನಡೆದವೆ ಹೊರತಾಗಿ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿಗಳು ನಮ್ಮ ಅಧಿಕಾರಿಗಳಿಂದ ನಮಗೆ ಇದುವರೆಗೆ ಸಿಕ್ಕಿಲ್ಲ. ಎಲ್ಲ ಒಂದು ಬೇಡಿಕೆಗಳು ಕೂಡ ಅವರು ನಮಗೆ ಈಡೇರಿಸಿಲ್ಲ. ಖಂಡಿತವಾಗಿ ಇದು ಅವರು ನೌಕರರಿಗೆ ಮಾಡ್ತಾ ಇರುವಂಥ ಒಂದು ಅನ್ಯಾಯ ಅಂತ ಹೇಳಿಕ್ಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೆ. ಹಾಗಾಗಿ ಇದು ಸರ್ಕಾರಕ್ಕೆ ಹೆಸರು ಮಾಡುವಂಥ ಕೆಲಸ ಮಾಡಿಕೊಟ್ಟಿದೆ. ನಾವು ಇನ್ನೂ ಪ್ರಾಮಾಣಿಕವಾಗಿ ದುಡಿಯೋದಕ್ಕೆ ತಯಾರಿದೆ. ದಯವಿಟ್ಟು ನಮ್ಮ ಮಕ್ಕಳಿಗಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ ಈ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳಿ.
ದಯವಿಟ್ಟು ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದೀರಿ ಸರ್ ತಾವು ಸರ್ಕಾರದಿಂದ, ನಮಗೂ ಕೂಡ ಒಂದು ಶಿಕ್ಷಕರಿಗೆ ಒಂದು ಡೈರೆಕ್ಟರೇಟ್ ಗ್ಯಾರಂಟಿ ಕೊಡಬೇಕಂತ ತಮ್ಮ ಮೂಲಕ ಕೇಳ್ಕೊಳ್ತೀನಿ ಸರ್. ಯಾಕಂದ್ರೆ
ನೀವು ಬೇಡಿಕೆಗಳು ಕೇಳೋದು ಕೂಡ ಅದು 100% ನಿಜ. ಅದರಲ್ಲಿ ನಾನು ಕೂಡ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಕೂಡ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ, ಸಚಿವರು ಕೂಡ ನಾನು ಮನವಿ ಮಾಡ್ತೀನಿ ಅಂತ ತಮಗೆ ನಾನು ಭರವಸೆ ಕೊಟ್ಟು.
ಸರ್ಕಾರ ಆಗಲಿ ಸಮಾಜ ಕಲ್ಯಾಣ ಇಲಾಖೆ ಸಚಿವರು ನಮ್ಮಗಳ ಬೇಡಿಕೆ ಕೇಳಲೇಬೇಕು ಎಂದು ಕರ್ನಾಟಕ ರಾಜ್ಯದ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ವಸತಿ ಶಾಲೆಗಳ ನೌಕರರ ಸಂಘ ಬೆಂಗಳೂರು ವತಿಯಿಂದ ಕರ್ನಾಟಕ ರಾಜ್ಯಾದ್ಯಂತ ಬೆಂಗಳೂರು ಸೇರಿದಂತೆ ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾ ಘಟಕ ವತಿಯಿಂದ ಏಕಕಾಲಕ್ಕೆ ತಮ್ಮಗಳ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಧರಣಿ ಸತ್ಯಾಗ್ರಹ ಕೈಗೊಂಡಿದ್ದು, ಬೀದರ್ ನಗರದಲ್ಲಿಯೂ ಕೂಡ ವಸತಿ ಶಾಲೆಗಳ ನೌಕರರ ಸಂಘ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಧರಣಿ ಸತ್ಯಾಗ್ರಹ ಹಮ್ಮಿಕೊಳ್ಳಲಾಯಿತು. ತಮ್ಮಗಳ ಬೇಡಿಕೆಗಳ ಮನವಿ ಪತ್ರವನ್ನ ಸಂಸದ ಸಾಗರ್ ಖಂಡ್ರೆ ಅವರ ಮೂಲಕ ಮಾನ್ಯ ಮುಖ್ಯಮಂತ್ರಿಗಳಿಗೆ ಬರೆದ ಮನವಿ ಪತ್ರವನ್ನ ಸಲ್ಲಿಸಿದರು.
ಈ ಕುರಿತಾಗಿ ಅಧ್ಯಕ್ಷರಾದ ದೇವದಾಸ ಜೋಶಿ ಅವರು ಮಾತನಾಡಿ, ಈಗಾಗಲೇ ಮೈನಾರಿಟಿ ವಸತಿ ಇಲಾಖೆ ಆಗಿರ್ಬೋದು, ಏಕಲವ್ಯ ಮಾದರಿ ವಸತಿ ಇಲಾಖೆಯ ನೌಕರರಿಗೆ ಸರ್ಕಾರ ಸೌಲಭ್ಯ ನೀಡ್ತಾ ಇದೆ. ಆದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯ ವಸತಿ ಶಾಲೆಯ ನೌಕರರಿಗೆ ಸೌಲಭ್ಯ ನೀಡ್ತಾ ಇಲ್ಲ. ಹಾಗೆ ನೋಡಬೇಕಾದ್ರೆ ಬೇರೆ ವಸತಿ ಶಾಲೆಗೆ ಹೋಲಿಸಿದ್ರೆ ಹೆಚ್ಚುವರಿಯಾಗಿ ಅಂದ್ರೆ 6ನೇ ತರಗತಿಯಿಂದ 10ನೇ ತರಗತಿ ವಿದ್ಯಾರ್ಥಿಗಳಿಗಾಗಿ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಯ ವಸತಿ ಶಾಲೆಯ ನೌಕರರು ಕೆಲಸ ಮಾಡ್ತಾ ಇದ್ದೇವೆ. ಕಳೆದ 4 ವರ್ಷದ ನಮ್ಮ ಬೇಡಿಕೆಗೆ ಯಾರೊಬ್ಬರೂ ಕೂಡ ಸ್ಪಂದಿಸ್ತಾ ಇಲ್ಲ. ಸರ್ಕಾರ ನಮಗೆ ಮಲತಾಯಿ ಧೋರಣೆ ಮಾಡ್ತಾ ಇದೆ ಎಂದು ಕಳೆದ 4 ವರ್ಷದ ನಮ್ಮ ಬೇಡಿಕೆಗೆ ಯಾರೊಬ್ಬರೂ ಕೂಡ ಸ್ಪಂದಿಸ್ತಾ ಇಲ್ಲ. ಸರ್ಕಾರ ನಮಗೆ ಮಲತಾಯಿ ಧೋರಣೆ ಮಾಡ್ತಾ ಇದೆ ಎಂದು ಇದು ನಮಗೆ ನೋವಿನ ಸಂಗತಿಯಾಗಿದೆ ಎಂದು ತಿಳಿಸಿದರು. ಎಲ್ಲ ಸವಲತ್ತು, ಒಳ್ಳೆಯ ಫಲಿತಾಂಶ, ಒಳ್ಳೆಯ ಕೆಲಸ ನಮ್ಮಿಂದ ಬಯಸ್ತಾರೆ. ಆದರೆ ನಮ್ಮಗಳ ನ್ಯಾಯಸಮ್ಮತ ಪ್ರಮುಖ ಬೇಡಿಕೆ ಈಡೇರಿಸ್ತಾ ಇಲ್ಲ. ಸಚಿವರು ಮೃದು ಸ್ವಭಾವದವರಾಗಿದ್ದು ನಮ್ಮಗಳ ಹಕ್ಕೊತ್ತಾಯದ ಬೇಡಿಕೆಗೆ ಸ್ಪಂದಿಸಬೇಕು, ಸೇವಾ ಭದ್ರತೆ ನೀಡಬೇಕು. ಅಧಿಕಾರಿಗಳು ಕೂಡ ನಮ್ಮಗಳ ಸಮಸ್ಯೆ ಬೇಡಿಕೆಯ ಬಗ್ಗೆ ಸಚಿವರ ಮನ ಮುಟ್ಟುವಂತೆ ಗಮನಕ್ಕೆ ತರಬೇಕು. ಆದರೆ ಅದರ ಬದಲಾಗಿ ನಮ್ಮಗಳ ಹೋರಾಟ ಹತ್ತಿಕ್ಕುವ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮಗಳ ಗೋಳು ಯಾರೂ ಕೂಡ ಕೇಳ್ತಾ ಇಲ್ಲ. ಬೆಳಗಾವಿ ಅಧಿವೇಶನದಲ್ಲಿಯೂ 4000ಕ್ಕೂ ಅಧಿಕ ನೌಕರರು ಸೇರಿ ಹೋರಾಟ ಮಾಡಿದಾಗ ಬರೀ ಮೌಖಿಕವಾಗಿ ಬೇಡಿಕೆ ಈಡೇರಿಸುವುದಾಗಿ ಭರವಸೆ ವ್ಯಕ್ತಪಡಿಸಿದರು. ಆದರೆ ಈಗ 4 ವರ್ಷ ಕಳೆದರೂ ಕೂಡ ನಮಗಳ ಯಾವೊಂದು ಬೇಡಿಕೆ ಕೂಡ ಈಡೇರಿಸ್ತಾ ಇಲ್ಲ. ಇದು ಸರ್ಕಾರ ನಮಗೆ ಮಾಡುತ್ತಿರುವ ಘೋರ ಅನ್ಯಾಯವಾಗಿದೆ ಎಂದರು. ಅಧಿಕಾರಿಗಳು, ಸಚಿವರು ನಮಗಳ ಹಿತ ಕಾಪಾಡಬೇಕು, ಭವಿಷ್ಯ ರೂಪಿಸಿಕೊಳ್ಳಲು ಸಹಕರಿಸಬೇಕು. ನಮ್ಮ ಬೇಡಿಕೆ ಈಡೇರಿಸಿದ್ದಲ್ಲಿ ಶಿಕ್ಷಣ ಪ್ರಗತಿಗೆ ಹಗಲಿರುಳು ಶ್ರಮಿಸಲು ಸಿದ್ಧರಿದ್ದೇವೆ ಎಂದರು. ನಮ್ಮ ಜಿಲ್ಲೆಯಲ್ಲಿ 29 ವಸತಿ ಶಾಲೆಗಳಿವೆ, 2 ಪಿಯುಸಿ ವಸತಿ ಕಾಲೇಜುಗಳಿವೆ. ಈ ವಸತಿ ಶಾಲೆಗಳಲ್ಲಿ ಕೆಲಸ ಮಾಡುವ ಎಲ್ಲಾ ನೌಕರರು ಇವತ್ತು ಧರಣಿಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲಿಯವರೆಗೂ ನಮ್ಮಗಳ ಬೇಡಿಕೆ ಈಡೇರಿಸುವುದಿಲ್ಲವೋ ಅಲ್ಲಿಯವರೆಗೂ ಹೋರಾಟ, ಧರಣಿ ಕೈಬಿಡುವುದಿಲ್ಲ. ಈಗಾಗಲೇ ಕಳೆದ 3 ದಿವಸದಿಂದ ಕಪ್ಪು ಪಟ್ಟಿ ಕಟ್ಟಿಕೊಂಡು ಸರ್ಕಾರದ ಗಮನ ಸೆಳೆಯುವ ಪ್ರಯತ್ನ ಮಾಡ್ತಾ ಇದ್ದೇವೆ. ಇವತ್ತು ಧರಣಿ ಕೂಡ ಕೈಗೊಂಡಿದ್ದು ಹಂತ ಹಂತವಾಗಿ ನಮ್ಮಗಳ ನ್ಯಾಯಸಮ್ಮತ ಹೋರಾಟ ಮುಂದುವರಿಸುತ್ತೇವೆ ಎಂದು ತಿಳಿಸಿದರು. ಈ ಧರಣಿ ಸತ್ಯಾಗ್ರಹದಲ್ಲಿ ಗೌರವ ಅಧ್ಯಕ್ಷರಾದ ಶರಣಪ್ಪ ಬಿರಾದರ್, ಉಪಾಧ್ಯಕ್ಷರಾದ ಮಂಜುನಾಥ್ ಮಡಿವಾಳ, ಪ್ರಧಾನ ಕಾರ್ಯದರ್ಶಿ ರತನ್ ರಾಜ್, ಖಜಾಂಚಿ ಮುದಸ್ಸಿರ್ ಅಲಿ, ಸಹ ಕಾರ್ಯದರ್ಶಿ ಶ್ರೀಮತಿ ಗಂಗಾ ಪಾಟೀಲ್, ಸಂಘಟನಾ ಕಾರ್ಯದರ್ಶಿ ನಾರಾಯಣ ಹೊನ್ನಾಳೆ, ಸಲಹೆಗಾರರಾದ ಪವನ ಖನ್ನಾ, ಕಲಬುರಗಿ ವಿಭಾಗದ ಉಪಾಧ್ಯಕ್ಷರಾದ ಅನಿಲ್ ಕಾಂಬ್ಳೆ, ಸಂಘಟನಾ ಕಾರ್ಯದರ್ಶಿ ಶ್ರೀಮಂತ ಸಪಾಟೆ ಸೇರಿದಂತೆ ಇನ್ನಿತರರು ಇದ್ದರು.
ನೀವು ಯಾವುದೇ ಬ್ರಾಂಡೆಡ್ ಬಟ್ಟೆ ತಗೊಂಡ್ರು ಜಸ್ಟ್ ₹199. ಎಲ್ಲಿ ಅಂತ ಹೇಳ್ತೀನಿ, ಪೂರ್ತಿಯಾಗಿ ವಿಡಿಯೋ ನೋಡಿ. ನಮಸ್ಕಾರ ಬೀದರ್, ಇದೇ ಜೂನ್ ದಿನಾಂಕ 1ರಿಂದ 29ರವರೆಗೆ ನಮ್ಮ ಬೀದರ್ನ ಝೀರಾ ಫಂಕ್ಷನ್ ಹಾಲ್, ಸೆಂಟ್ರಲ್ ಬಸ್ ನಿಲ್ದಾಣದ ಎದುರುಗಡೆ, ಗುರುನಾನಕ್ ಮುಖ್ಯ ದ್ವಾರದ ಒಳಗಡೆ ನ್ಯೂ ಚೆನ್ನೈ ಶಾಪಿಂಗ್ ಸೇಲ್ನ ಗ್ರ್ಯಾಂಡ್ ಆಗಿ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿ ಎಲ್ಲಾ ರೀತಿಯ ಸೀರೆಗಳು, ಫ್ರಾಕ್, ವೆಸ್ಟರ್ನ್ ಡ್ರೆಸ್, ಚೂಡಿದಾರ್, ಟಾಪ್ಗಳು, legging, palazzo pant, shirt, jeans pants ಹಾಗೂ ನೈಟ್ ಶೂಟ್ಸ್ ಚಿಕ್ಕ ವಯಸ್ಸಿನಿಂದ ದೊಡ್ಡ ವಯಸ್ಸಿನವರೆಗೂ ಟಾಪ್ ಬ್ರಾಂಡೆಡ್ ಕಂಪನಿಯಿಂದ ತಯಾರಾಗಿರುತ್ತವೆ ಹಾಗೂ ಅತ್ಯುತ್ತಮ ವಿನ್ಯಾಸವುಳ್ಳ ಆಟಿಕೆಗಳು ಕೂಡ ದೊರೆಯುತ್ತವೆ. ಬೆಲೆ ಇಷ್ಟು ಕಡಿಮೆ, ಕ್ವಾಲಿಟಿ ಬಗ್ಗೆ ಥಿಂಕ್ ಮಾಡ್ತಾ ಇದ್ದೀರಾ? ನಾನು ಆವಾಗಲೇ ಹೇಳ್ದಾಗೆ ಇಲ್ಲಿ ಸಿಗುವಂತ ಎಲ್ಲ ಪ್ರಾಡಕ್ಟ್ಸ್ ಬ್ರಾಂಡೆಡ್, ಬ್ರಾಂಡೆಡ್, ಬ್ರಾಂಡೆಡ್. ನಂಗಂತೂ ಈ ಆಪರ್ಚುನಿಟಿ ಮಿಸ್ ಮಾಡ್ಕೊಳ್ಳೋಕೆ ಇಷ್ಟಾನೇ ಇಲ್ಲ. ನೀವು ಕೂಡ ಮಿಸ್ ಮಾಡ್ಕೋಬೇಡಿ. ಡೇಟ್ ನೆನಪಿದೆ ಅಲ್ಲ, ಜೂನ್ 1 ಅಂದ್ರೆ ಸಂಡೇ.
ಅಯ್ಯಯ್ಯೋ ಅಯ್ಯಯ್ಯೋ, ಅನ್ಯಾಯ ಅನ್ಯಾಯ. We want direct, we want direct. ಸಂವಿಧಾನಾತ್ಮಕ ಹೋರಾಟಕ್ಕೆ ಭಾರತ್ ಮಾತಾ ಕಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. We want, ನಮಗೂ ಬೇಕು ಗ್ಯಾರಂಟಿ, ನಮಗೂ ರಚಿಸಿ ರಚಿಸಿ. बोलो भारत माता की जय, बोलो भारत माता की जय. ಬೇಕು ಬೇಕು. We want, we want. ಅಯ್ಯಯ್ಯೋ ಅಯ್ಯಯ್ಯೋ.
ಸ್ವಾಗತವನ್ನು ಕೋರುತ್ತೇನೆ. ಎಲ್ಲರ ಚಪ್ಪಾಳೆ ಮುಖಾಂತರ ಅವರಿಗೆ ಸ್ವಾಗತ ಕೋರೋಣ. ಸರ್, ಈಗಾಗಲೇ ನಮ್ಮ ಪ್ರಮುಖ ಬೇಡಿಕೆಗಳೇನಿದಾವೆ ಅಂದ್ರೆ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ ಸರ್ ನಾನು. ಈಗಾಗಲೇ ನಾವು 26, 27, 28 ದಿನಾಂಕದಂದು ಬೆಂಗಳೂರಿನಲ್ಲಿ ಫ್ರೀಡಮ್ ಪಾರ್ಕ್ನಲ್ಲಿ ಸ್ಟ್ರೈಕ್ ಮಾಡಿದ್ದೇವೆ ಸರ್. ನಾವು ವಸತಿ ಶಾಲೆ ಸುಮಾರು 4000 ಸಿಬ್ಬಂದಿ, ನಮ್ಮ ವಸತಿ ಶಾಲೆ ಶಿಕ್ಷಕರು ಹಾಜರಿದ್ದರು ಸರ್ ಸ್ಟ್ರೈಕಲ್ಲಿ. ನಮ್ಮ ಪ್ರಮುಖ ಬೇಡಿಕೆ ಏನಂದ್ರೆ ನಮ್ಮದೆಲ್ಲ ನಿರ್ದೇಶನಾಲಯ ಆಗಬೇಕು ಸರ್, ಡೈರೆಕ್ಟರೇಟ್ ಆಗಬೇಕು. ಯಾಕಂದ್ರೆ ನಾವು ಸುಮಾರು 13 ವರ್ಷದಿಂದ ಕಾಯಂ ಸಿಬ್ಬಂದಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದೇವೆ ಸರ್. 24x7 ಕೆಲಸ ಮಾಡ್ತಾ ಇದ್ದೇವೆ ಸರ್. ಮತ್ತು ರಾಜ್ಯದಲ್ಲಿ ಸತತವಾಗಿ ಎಲ್ಲಕ್ಕಿಂತ ಒಳ್ಳೆಯ ರಿಸಲ್ಟ್, ಟಾಪ್ ಮೋಸ್ಟ್ ರಿಸಲ್ಟ್ ಕೊಡ್ತಾ ಇರೋದು ನಮ್ಮ ವಸತಿ ಶಾಲೆಗಳು ಸರ್. ತಮಗೂ ಕೂಡ ಗೊತ್ತಿರ್ಬೋದು. ಮತ್ತು ನಾವು ಅಲ್ಲೇ ಇದ್ಕೊಂಡು ಮಕ್ಕಳ 24x7 ಕೆಲಸ ಮಾಡಿ ಅವರ ಒಂದು ಅಭ್ಯಾಸಕ್ಕೋಸ್ಕರ ನಾವು ಹಗಲಿರುಳು ದುಡಿತಾ ಇದ್ದೇವೆ ಸರ್. ಈಗ ಲಾಸ್ಟ್ ಇಯರ್ನು ಕನ್ಸಿಡರ್ ಮಾಡಿದ್ರೆ ನಮ್ಮ ವಸತಿ ಶಾಲೆ ಮಗು 625 out of 625 marks ತೊಗೊಂಡಿದೆ ಸರ್. ಈ ವರ್ಷ ಕೂಡ 625 out of 625 ನಮ್ಮ ವಸತಿ ಶಾಲೆ ಮಗು ಸ್ಕೋರ್ ಮಾಡಿದೆ ಸರ್. ರಾಜ್ಯದಲ್ಲಿ ನಾವು ಟಾಪ್ ಮೋಸ್ಟ್ ರಿಸಲ್ಟ್ ಕೊಡ್ತಾ ಇದ್ದೇವೆ ಸರ್. ನಮ್ಮ ಪ್ರಮುಖ ಬೇಡಿಕೆ ಅಂದರೆ ನಮ್ಮ ವಸತಿ ಶಾಲೆಗಳು ನಿರ್ದೇಶನಾಲಯ ಒಳಪಡಿಸ್ಬೇಕು ಸರ್. ಮತ್ತೊಂದು 10% ಎಕ್ಸ್ಟ್ರಾ ಅಲೌನ್ಸ್ ಕೊಡ್ಬೇಕು ಸರ್ ನಮಗೆ. ಯಾಕಂದ್ರೆ ಅಲ್ಲೇ ಇದು ಕೆಲಸ ಮಾಡ್ತಿದ್ದೆವು. ನಮ್ಮ ಮಾದರಿಯಲ್ಲಿ ಏಕಲವ್ಯ ವಸತಿ ಶಾಲೆಗಳು ಇದಾವೆ ಸರ್. ಅವು ಆಲ್ರೆಡಿ ಅವ್ರು 10% ಎಕ್ಸ್ಟ್ರಾ ಅಲೌನ್ಸ್ ಕೊಡ್ತಾ ಇದ್ದಾರೆ ಸರ್ ಅವರಿಗೆ. ನವೋದಯ ಮಾದರಿ ವಸತಿ ಶಾಲೆಗಳು ಸರ್, ಅಲ್ಲೂ ಕೂಡ 10% ಎಕ್ಸ್ಟ್ರಾ ಅಲೌನ್ಸ್ ಕೊಡ್ತಾ ಇದ್ದಾರೆ ಸರ್. ಅದೇ ರೀತಿ ನಮಗೂ ಕೂಡ 10% ಎಕ್ಸ್ಟ್ರಾ ಅಲೌನ್ಸ್ ಕೊಡಬೇಕಂತ ತಮ್ಮ ಮೂಲಕ ಕೇಳ್ಕೊತಾ ಇದ್ದೇನೆ ಸರ್. ಅದೇ ರೀತಿ ಜ್ಯೋತಿ ಸಂಜೀವನಿ ಸ್ಕೀಮಲ್ಲಿ ನಮ್ಗೆ ಒಳಪಡಿಸ್ಬೇಕು ಸರ್. ಯಾಕಂದ್ರೆ ನಮ್ಗೆ ಇನ್ನೂ ಜ್ಯೋತಿ ಸಂಜೀವನಿ ಸ್ಕೀಮಲ್ಲಿ ಒಳಪಡಿಸಿಲ್ಲ ಸರ್. ದಯವಿಟ್ಟು ಜ್ಯೋತಿ ಸಂಜೀವಿನಿ ಸ್ಕೀಮ್ದಲ್ಲಿ ಒಳಪಡಿಸ್ಬೇಕು ಸರ್. HRA free ಮಾಡ್ಬೇಕು ಸರ್. ನಮ್ಗೆ ಈಗ ನಮ್ಮ ಆಲ್ರೆಡಿ ನಾವು ವಸತಿ ನಿಲಯದಲ್ಲಿ ವಾಸ ಮಾಡ್ತಾ ಇದ್ದೇವೆ ಸರ್. ಅದಕ್ಕೆ 8% HRA deduction ಮಾಡ್ತಾ ಇದ್ದೀವಿ ಸರ್. ಅದು ಡಿಡಕ್ಷನ್ ಮಾಡಬಾರ್ದು ಸರ್. ಯಾಕಂದರೆ ಎಲ್ಲ ವಸತಿ ಶಾಲೆಯಲ್ಲಿ ನವೋದಯಲ್ಲಿ ಮಾಡ್ತಾ ಇಲ್ಲ ಸರ್. ಏಕಲವ್ಯ ಮಾದರಿ ವಸತಿ ಶಾಲೆಯಲ್ಲಿ ಸಿಬ್ಬಂದಿಗಳ HRA deduction ಮಾಡ್ತಾ ಇಲ್ಲ ಸರ್. ಆದ್ರೆ ನಮ್ಮಲ್ಲಿ ಮಾಡ್ತಾ ಇದ್ದಾರೆ ಸರ್. ಸೊ ಇವು ಪ್ರಮುಖ ಬೇಡಿಕೆಗಳು. DCRG sir, ಈಗ ನಮಗೇನು ಸರ್ 5 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಒಂದು ಎಂಪ್ಲಾಯ್ ತೀರ್ಕೊಂಡ್ರೆ 5 ಲ್ಯಾಕ್ಸ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಆದರೆ ನಮ್ಮ ಬೇಡಿಕೆ ಏನಿದೆ ಅಂದ್ರೆ ಸರ್, 25 ಲ್ಯಾಕ್ಸ್ ರೂಪಾಯಿ ಕೊಡ್ಬೇಕು ಸರ್. ಯಾಕಂದ್ರೆ ಬೇರೆ ಇಲಾಖೆಗೆ 25 ಲ್ಯಾಕ್ಸ್ ಕೊಡ್ತಾ ಇದ್ದಾರೆ ಸರ್. ಸತ್ ಮೇಲೆ 25 ಲ್ಯಾಕ್ ರೂಪಾಯಿ ಕೊಡ್ತಾರೆ ಸರ್. ನಿವೃತ್ತ ಒಂದರು ಕೂಡ 25 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಆದ್ರೆ ನಮ್ಮ ಇಲಾಖೆಯಲ್ಲಿ ಓನ್ಲಿ 5 ಲ್ಯಾಕ್ ರೂಪಾಯಿ ಕೊಡ್ತಾ ಇದ್ದಾರೆ ಸರ್. ಯಾವಾಗಂದ್ರೆ ಎಂಪ್ಲಾಯ್ ಡೆತ್ ಆದ್ಮೇಲೆ ಕೊಡ್ತಾ ಇದ್ದಾರೆ ಸರ್, ರಿಟೈರ್ಮೆಂಟ್ ಆದ್ಮೇಲೆ ಕೊಡ್ತಾ ಇಲ್ಲ ಸರ್. ಸೊ ಇವು ನಮ್ಮ ಪ್ರಮುಖ ಬೇಡಿಕೆ ಇದೆ ಸರ್. ಒಳ್ಳೆ ಸರ್ಕಾರ ಇದೆ ಸರ್, ನಮ್ಮ ಸಚಿವರನ್ನು ಒಳ್ಳೆಯರಿದ್ದಾರೆ ಸರ್. ಸೊ ದಯವಿಟ್ಟು ಎಲ್ಲ ಗ್ಯಾರಂಟಿಗಳು ಕೊಟ್ಟಿದ್ದೀರಿ ಸರ್ ತಾವು ಸರ್ಕಾರದಿಂದ, ನಮಗೂ ಕೂಡ ಒಂದು ಶಿಕ್ಷಕರಿಗೆ ಒಂದು ಡೈರೆಕ್ಟರೇಟ್ ಗ್ಯಾರಂಟಿ ಕೊಡಬೇಕಂತ ತಮ್ಮ ಮೂಲಕ ಕೇಳ್ಕೊಳ್ತೀನಿ ಸರ್. ಯಾಕಂದ್ರೆ ಒಳ್ಳೆ
ಇವತ್ತಿನ ದಿವಸ ನೀವು ವಸತಿ ಶಾಲೆಗಳ ನೌಕರ ಸಂಘದ ವತಿಯಿಂದ ನೀವೇನು ಪ್ರತಿಭಟನೆ ಹಮ್ಮಿಕೊಂಡಿದ್ದೀರಿ, ತಾವು ಬಂದು ಆಹ್ವಾನ ಮಾಡಿದಿತ್ತು ಕಿ ತಾವು ಬಂದು ನಮ್ಮ ಅರ್ಜಿ ಸ್ವೀಕಾರ ಮಾಡ್ರಿ ಅಂತ. ಅದಕ್ಕೆ ನಾವು ಕೂಡ ಬಂದು ಒಂದು ನಿಮ್ಮೆಲ್ಲರ ಜನಪ್ರತಿನಿಧಿಯಾಗಿ ನಿಮ್ಮ ಅರ್ಜಿ ಸ್ವೀಕಾರ ಮಾಡಿದ್ದೀನಿ. ನಿಮ್ಗೇನು ರಾಜ್ಯ ಸರ್ಕಾರದ ವತಿಯಿಂದ ಮುಖ್ಯಮಂತ್ರಿ ಸಾಹೇಬರಿಗೆ ಏನು ಮನವಿ ಮಾಡಬೇಕು, ನಾನು ಕೂಡ ಮನವಿ ಮಾಡ್ತೀನಿ. ತಾವು ಈಗಾಗಲೇ ಹೇಳಿದ್ದೀರಿ ನಮ್ಗೆ ಡೈರೆಕ್ಟ್ರೇಟ್ ಬೇಕು, ಅದ್ರ ಜೊತೆ ಏನು ನವೋದಯ ಮತ್ತು ಏಕಲವ್ಯ ಸ್ಕೂಲಲ್ಲಿ ಬೇರೆ ಬೇರೆ ಸೌಲಭ್ಯಗಳಿದಾವೆ, ನಮಗೂ ಕೂಡ ಕೊಡಿ ಅಂತ ನೀವು ಬೇಡಿಕೆಗಳು ಕೇಳೋದು ಕೂಡ ಅದು 100% ನಿಜ. ಅದರಲ್ಲಿ ನಾನು ಕೂಡ ಪ್ರಯತ್ನ ಮಾಡ್ತೀನಿ ಅಂತೇಳಿ ನಾನು ಕೂಡ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಮನವಿ ಮಾಡ್ತೀನಿ, ಸಚಿವರು ಕೂಡ ನಾನು ಮನವಿ ಮಾಡ್ತೀನಿ ಅಂತ ತಮಗೆ ನಾನು ಭರವಸೆ ಕೊಟ್ಟು ನಾನು ಎರಡು ಮಾತು ಮುಗಿಸ್ತೀನಿ. ಎಲ್ರಿಗೂ
ಖಂಡಿತ ತಾವು ಮನಸ್ಸು ಮಾಡಿದ್ರೆ
ನಾವೇನು ಅದನ್ನ ಹೊರತುಪಡಿಸಿ ಕೇಳ್ತಾ ಇಲ್ಲ ಸರ್. ಮೈನಾರಿಟಿ ಕೊಟ್ಟರು ಅಲ್ಲಿ ಎಂಪ್ಲಾಯ್ ನಮ್ಗೆ ಲೇಟಾಗಿ ಜಾಯ್ನ್ ಆಗ್ಯಾರ, ನಮ್ಗೆ ಹೆಚ್ಚಿನ ಸೌಲಭ್ಯ ತಗೋತಾ ಇದ್ದಾರೆ. ಬಟ್ ನಮ್ಮವ್ರಿಗೆ ಏನೂ ಇಲ್ಲ ಸರ್.
ಇಲ್ಲ, ನಂಗೆ ಅರ್ಥ ಆಯ್ತು, ನೀವು ಅಂಬದು ಅರ್ಥ ಆಯ್ತು.
ವರ್ಷಕ್ಕೆ ಸರ್ 15-20 ಜನ ಸಾಯ್ತಿದಾರೆ, ಕನಿಷ್ಠ 150 ಜನ ಸತ್ತಾರ ಸರ್.
ಇಲ್ಲ, ನೀವು ಅಂಬದು ಅರ್ಥ ಆಯ್ತು. ಬೇರೆ ಸಿಕ್ಲತ್ತ ನಮಗೆ ಯಾಕೆ ಸಿಗ್ತಾ ಇಲ್ಲ ಅಂತ ನಿಮ್ಗೆ ಕೇಳ್ತೀರಿ. ಮಾಡ್ತೀನಿ.
ನಮ್ಮೆಲ್ಲ ನೌಕರ ಪರವಾಗಿ ಮಾನ್ಯ, ನನ್ನ ಹೆಸರು ದೇವಿದಾಸ್ ಜೋಶಿ, RSC ಜಿಲ್ಲಾ ಘಟಕದ ಅಧ್ಯಕ್ಷ. ಆತ್ಮೀಯರೇ, ಈಗಾಗಲೇ ನಾನು ಈ ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಮತ್ತು ನಮ್ಮ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಸಮಾಜ ಕಲ್ಯಾಣ ಸಚಿವರಿಗೆ ನಮ್ಮ ಬೇಡಿಕೆಗಳ ವಿಚಾರವಾಗಿ ಒಂದಿಷ್ಟು ಮಾಹಿತಿಗಳನ್ನು ತಿಳಿಸ್ತಾ ಇದ್ದೇನೆ. ಈಗಾಗಲೇ ಕರ್ನಾಟಕ ರಾಜ್ಯಾದ್ಯಂತ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳ ಸಂಘ ಬೆಂಗಳೂರು ಮತ್ತು ಆಯಾ ಜಿಲ್ಲೆಗಳಲ್ಲಿ ಜಿಲ್ಲಾ ಘಟಕದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರುತ್ತೇವೆ. ಮುಖ್ಯವಾಗಿ ಪ್ರತಿಭಟನೆ ಯಾಕೆ ಅನ್ನೋದು ಭಾಳ ದೊಡ್ಡ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ನಮ್ಮ ವಿವಿಧ ಬೇಡಿಕೆಗಳಿವೆ. ಅದರಲ್ಲಿ ಮುಖ್ಯವಾಗಿ ನಿರ್ದೇಶನಾಲಯ ಆಗಬೇಕು, ಡೈರೆಕ್ಟ್ರೇಟ್ ಆಗಬೇಕು. ನಿರ್ದೇಶನ ಮಾಡಲಿಕ್ಕೆ ಯಾವುದೇ ಅವಕಾಶಗಳಿಲ್ಲ ಅಂದರೆ ಇಲಾಖೆಗಳಿಗೆ ಅವುಗಳನ್ನು ಮರ್ಜ್ ಮಾಡಬೇಕು. SC, ST ಮತ್ತು BC ಇಲಾಖೆಗಳಿಗೆ ಅವುಗಳನ್ನು ಮರ್ಜ್ ಮಾಡಬೇಕು ಅನ್ನೋದು ನಮ್ಮ ಮುಖ್ಯವಾದಂಥ ಬೇಡಿಕೆ. ಅದಾದ ನಂತರ DCRG ಅಂದರೆ ಮರಣ ಮತ್ತು ನಿವೃತ್ತಿ ಉಪದಾನ ಅಂತ ಹೇಳಿ ನೌಕರರಿಗೆ ಅದು ಭಾಳ ಮುಖ್ಯವಾದಂಥ ಸವಲತ್ತು. ಯಾಕಂದರೆ ನಿವೃತ್ತಿಯಾದ ಜೀವನ ಭಾಳ ಮುಖ್ಯವಾಗಿರುತ್ತೆ ಅನ್ನೋದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಆಮೇಲೆ HRA ಕಡಿತದಿಂದ ವಿನಾಯಿತಿಯನ್ನು ಕೊಡಬೇಕು. ಅಂದರೆ ಒಂದು ಕಡೆಯಿಂದ ಕೊಡೋದು, ಇನ್ನೊಂದು ಕಡೆಯಿಂದ ಕಸ್ಕೊಳ್ಳುವಂಥದ್ದು ಆಗಿಬಿಟ್ಟಿದೆ. ಆಮೇಲೆ ಜ್ಯೋತಿ ಸಂಜೀವನಿ, ಆರೋಗ್ಯ ಭಾಳ ಮುಖ್ಯ. ಈಗಾಗಲೇ ನಮ್ಮ ಸುಮಾರು 150 ಜನ ನೌಕರರು ಏನಾಗಿದೆ ಅಂದರೆ ರಾಜ್ಯಾದ್ಯಂತ ಬೇರೆ ಬೇರೆ ಕಡೆಗೆ ಸಾವನ್ನಪ್ಪಿದ್ದಾರೆ. ಯಾವುದೇ ರೀತಿಯಾದಂಥ ಆರೋಗ್ಯದ ವಿಚಾರಗಳಿಗೆ ಆಗಿರ್ಬೋದು ಮತ್ತು ಇನ್ನಿತರ ವಿಚಾರಗಳಿಗೆ ನೋಡಿದಾಗ ಭಾಳ ನಮಗೆ ನೋವಾಗ್ತದೆ, ನೋವಿನ ಸಂಗತಿ ಉಂಟಾಗ್ತಾ ಇದೆ. ಯಾಕಾದರೂ ನಾವು ಇಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೀವಿ ಅನ್ನುವಂಥ ನಮಗೊಂದು ರೀತಿ ಭಾವನೆಗಳು ಉಂಟಾಗ್ತಾ ಇದ್ದಾವೆ. ಸೊ ಇಷ್ಟೊಂದು ಒಳ್ಳೆಯ ರಿಸಲ್ಟನ್ನು ನಮ್ಮಿಂದ ಬಯಸ್ತಾ ಇದ್ರಿ, ಎಲ್ಲ ಸವಲತ್ತನ್ನು ನಮ್ಮಿಂದ ಬಯಸ್ತಾ ಇದ್ದೀರಿ. ಆದರೆ ನಮ್ಮ ಸೇವಾ ಭದ್ರತೆಯನ್ನು ಯಾಕೆ ನೀಡ್ತಾ ಇದ್ದಿಲ್ಲ, ನಮ್ಮ ಭವಿಷ್ಯಕ್ಕೆ ಭದ್ರತೆಯನ್ನು ಯಾಕೆ ಒದಗಿಸ್ತಾ ಇಲ್ಲ ಅನ್ನೋದು ನಮ್ಮ ಬಹುಮುಖ್ಯವಾದಂಥ ಪ್ರಶ್ನೆಯಾಗಿ ನಮ್ಮನ್ನು ಕಾಡ್ತಾ ಇದೆ. ಅದಾದ ನಂತರ ವಿಶೇಷ 10% ಅಲೌನ್ಸ್ ಕೂಡ ಕೊಡು ಅಂತ ಹೇಳಿ ನಾವು ಕೇಳ್ತಾ ಇದ್ದೇವೆ. ಯಾಕೆ ಕೇಳ್ತಾ ಇದ್ದೀವಪ್ಪ ಅಂದರೆ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಈ ಸರ್ಕಾರಿ ಶಾಲೆಗಳಲ್ಲಿ 8ರಿಂದ 10ನೇ ತರಗತಿ ಇರುತ್ತೆ, ನಮ್ಮಲ್ಲಿ 6ರಿಂದ 10ನೇ ತರಗತಿ ಇರುತ್ತೆ, ನಮ್ಮಲ್ಲಿ MOD ಇರುತ್ತೆ, SIT ಇರುತ್ತೆ, ಬೇರೆ ಬೇರೆ ಕೆಲಸ ಕಾರ್ಯಗಳಿರುವುದರಿಂದ 24x7 ನಾವಲ್ಲಿ ಕೆಲಸವನ್ನು ಮಾಡಬೇಕಾಗಿರೋದ್ರಿಂದ ಹಾಗಾಗಿ ನಮ್ಮ ಹಕ್ಕಿದೆ ಅದು 10% ವಿಶೇಷ ಭತ್ಯೆಯನ್ನು ಕೊಡ್ರಿ ಅನ್ನೋದು ನಮ್ಮ ಹಕ್ಕಿದೆ. ಹಾಗಾಗಿ ಅದನ್ನು ಕೊಡ್ರಿ ಅಂತ ಹೇಳಿ ನಾವು ಕೇಳ್ತಾ ಇದ್ದೀವಿ. ಸೊ ಹೀಗಾಗಿ ಈ ಪ್ರಮುಖವಾದಂಥ ಬೇಡಿಕೆಗಳನ್ನು ಇಟ್ಕೊಂಡೇ ನಾವು ಹೋರಾಟ ಮಾಡ್ತಾ ಇದ್ದೀವಿ. ಬೇರೆ ಇಲಾಖೆಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂಥ ವಸತಿ ಶಾಲೆಗಳಲ್ಲಿ, ಉದಾಹರಣೆಗೆ ಮೈನಾರಿಟಿ ಇಲಾಖೆ ಆಗಿರ್ಬೋದು ಅಥವಾ ಏಕಲವ್ಯ ಮಾದರಿ ವಸತಿ ಶಾಲೆಗಳಾಗಿರ್ಬೋದು, ಅಲ್ಲೆಲ್ಲ ಈ ಸವಲತ್ತುಗಳಿವೆ. ಆದರೆ ಕರ್ನಾಟಕ ವಸತಿ ಶಿಕ್ಷಣ ಸಂಸ್ಥೆಗಳಲ್ಲಿ ಕೆಲಸವನ್ನು ನಿರ್ವಹಿಸ್ತಾ ಇರುವಂಥ ವಸತಿ ಶಾಲೆ ನೌಕರರಿಗೆ ಈ ಸವಲತ್ತುಗಳಿಲ್ಲ. ಅದೇ ನಮ್ಮ ಪ್ರಶ್ನೆ. ಆ ಮಾಧ್ಯಮದ ಮೂಲಕ ನಾವು ಸರ್ಕಾರಕ್ಕೆ ಮತ್ತು ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಮತ್ತು ಸಚಿವರಿಗೆ ಮನವಿ ಮಾಡ್ತಾ ಇದ್ದೀವಿ, ಈ ಮಲ್ತಾಣಿ ಧೋರಣೆ ಯಾಕೆ? ಅವರು ಅಷ್ಟೇ ಸೇವೆಯನ್ನು ಸಲ್ಲಿಸ್ತಾರೆ, ನಾವು ಅಷ್ಟೇ ಸೇವೆ ಸಲ್ಲಿಸ್ತೀವಿ, ನಾವು ಒಳ್ಳೆ ರಿಸಲ್ಟನ್ನು ಕೊಡ್ತಾ ಇದ್ದೀವಿ, ನಾವು ಎಲ್ಲ ಪ್ರಯತ್ನಗಳನ್ನು ಮಾಡ್ತಾ ಇದ್ದೀವಿ. ಈ ಮಲ್ತಾಳಿ ಧೋರಣೆ ಯಾಕೆ? ಅವ್ರಿಗೆ ಸಿಗಬೇಕಾದಂಥ ಸವಲತ್ತುಗಳು ನಮಗೆ ಯಾಕೆ ಸಿಗ್ತಾ ಇಲ್ಲ? ಉದಾಹರಣೆಗೆ ಹೇಳ್ಬೇಕಂದ್ರೆ ಸಮಾಜ ಕಲ್ಯಾಣದಲ್ಲಿ ಇಲಾಖೆಯ ಅಧೀನದಲ್ಲೇ ನಡೀತಾ ಇರುವಂಥ ಆಶ್ರಮ ಶಾಲೆಯಲ್ಲಿ ಸಿಗುವಂಥ ಶಿಕ್ಷಕರಿಗೆ ಸಿಗುವಂಥ ಸೌಲಭ್ಯಗಳು ವಸತಿ ಶಾಲೆಯಲ್ಲಿ ಸೇವೆಯನ್ನು ಸಲ್ಲಿಸಿದಂಥ ನೌಕರರಿಗೆ ಸಿಗೋದಿಲ್ಲ. ಅದು ವಸತಿ ಸಮಾಜ ಕಲ್ಯಾಣ ಅಧೀನದಲ್ಲೇ ಬರುತ್ತದೆ. ಈ ವಸತಿ ಶಾಲೆಗಳು ಸಮಾಜ ಕಲ್ಯಾಣ ಅಧೀನದಲ್ಲೇ ಬರ್ತವೆ. ಹಾಗಾಗಿ ಈ ಮಲ್ತಾಲಿ ಧೋರಣೆ ಬೇಡ ಅನ್ನೋದು ನಮ್ಮ ಮಾತಿದೆ. ಸಚಿವರು ಒಳ್ಳೆಯ ಮೃದು ಸ್ವಭಾವದವರಾಗಿದ್ದು ನೌಕರರ ಬಗ್ಗೆ ಒಳ್ಳೆಯ ಅಭಿಪ್ರಾಯಗಳನ್ನು ಹೊಂದಿದವರಾಗಿರ್ತಾರೆ. ಅಧಿಕಾರಿಗಳು ಅವರಿಗೆ ಮನಮುಟ್ಟುವಂತೆ ಈ ವಿಚಾರಗಳನ್ನು ತರಬೇಕು ಅನ್ನೋದು ನಮ್ಮ ಬಹಳ ಮುಖ್ಯವಾದಂಥ ವಿಚಾರ. ಅಧಿಕಾರಿಗಳು ಅವ್ರ ಮನಮುಟ್ಟುವಂತೆ ಈ ವಿಚಾರಗಳನ್ನು ಅವ್ರ ಗಮನಕ್ಕೆ ತಂದು ಅಧಿಕಾರಿಗಳು ನಮ್ಮ ನೌಕರರ ಹಿತವನ್ನು ಕಾಪಾಡಬೇಕು, ನಾವು ಆ ನೌಕರರಿಗೆ ಭವಿಷ್ಯವನ್ನು ಒದಗಿಸಬೇಕು. ನಾವು ಇನ್ನೂ ಹೆಚ್ಚಿನ ರಿಸಲ್ಟ್ ಕೊಡ್ಲಿಕ್ಕೆ ನಾವು ತಯಾರಿದ್ದೆವು, ಇದರಲ್ಲಿ ಏನು ಕಾಂಪ್ರಮೈಸ್ ಇಲ್ಲ. ಯಾಕಂದರೆ ಇಲ್ಲಿ SC, ST, OBC ಮಕ್ಕಳು ಇರ್ತಾರೆ, ಬಡವರು ಇರ್ತಾರೆ. ಹಾಗಾಗಿ ಆ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಡುವುದಕ್ಕೆ ನಮ್ಮ ಹಗಲಿರುಳು ನಮ್ಮ ನೌಕರರು ಶ್ರಮಿಸ್ತಾ ಇದ್ದಾರೆ. ಆದರೆ ನೌಕರರಿಗೆ ಇವತ್ತು ಭವಿಷ್ಯ ಇಲ್ಲದಂತಾಗಿದೆ. ಹಾಗಾಗಿ ಆ ನೌಕರ ಭವಿಷ್ಯವನ್ನು ಮುಂದಿಟ್ಕೊಂಡು, ಆ ಬೇಡಿಕೆಗಳನ್ನೇ ಮುಂದಿಟ್ಕೊಂಡು ನಾವು ಇವತ್ತು ಹೋರಾಟವನ್ನು ರಾಜ್ಯಾದ್ಯಂತ ರೂಪಿಸ್ತಾ ಇದ್ದೀವಿ. ನಮ್ಮ ಜಿಲ್ಲೆಯಲ್ಲಿ 29 ವಸತಿ ಶಾಲೆಗಳು, 2 PU ಕಾಲೇಜ್ಗಳಿವೆ. ಅಲ್ಲಿರುವಂಥ ಸೇವೆಯನ್ನು ಸಲ್ಲಿಸುವಂಥ ಎಲ್ಲ ವೃಂದದ ನೌಕರರು ಕೂಡ ಇವತ್ತು ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದೇವೆ. ಸರ್ಕಾರಕ್ಕೆ ಒಂದು ಎಚ್ಚರಿಕೆಯನ್ನು ನಾವು ಏನು ಕೊಡ್ತಾ ಇದ್ದೀವಪ್ಪ ಅಂದರೆ, ನಮ್ಮ ಬೇಡಿಕೆಗಳನ್ನು ಈಡೇರಿಸ್ರಿ. ಎಲ್ಲಿವರೆಗೆ ನಮ್ಮ ಬೇಡಿಕೆಗಳು ಈಡೇರುವುದಿಲ್ಲ, ರಾಜ್ಯ ಸಂಘದ ನಿರ್ದೇಶನದಂತೆ ನಮ್ಮ ಹೋರಾಟವನ್ನು ಹಂತ ಹಂತವಾಗಿ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇರ್ತೀವಿ. ಬೇಡಿಕೆ ಈಡುವರೆಗೂ ನಮ್ಮ ಧರಣಿ ಮತ್ತು ಸತ್ಯಾಗ್ರಹಗಳು ಮತ್ತು ಬೇರೆ ಬೇರೆ ರೀತಿಯಾದಂಥ ಹೋರಾಟ ರೂಪವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಅಂತೇಳಿ ಈ ಸಂದರ್ಭದಲ್ಲಿ ಮಾಧ್ಯಮದ ಮೂಲಕ ಎಲ್ಲರಿಗೂ ತಿಳಿಸ್ತಾ ಇದ್ದೀನಿ. ನನ್ನ ಹೆಸರು ದೇವಿದಾಸ್ ಜೋಶಿ, RSC ಜಿಲ್ಲಾ ಘಟಕದ ಅಧ್ಯಕ್ಷ.
ಮೇಡಮ್, ಇದು ಹೋರಾಟ 26ನೇ ಮೇಯಿಂದ ಪ್ರಾರಂಭವಾಗಿದೆ. 3 ದಿನಗಳ ಕಾಲ 26, 27 ಮತ್ತು 28ನೇ ತಾರೀಕು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸುಮಾರು 4,000ಕ್ಕಿಂತ ಹೆಚ್ಚು ನೌಕರರು ಅಲ್ಲಿ ಧರಣಿಯನ್ನು ಸೇರಿದರು 3 ದಿನಗಳ ಕಾಲ. ಅದಾದ ನಂತರ ಶಾಲೆಗಳು ಪ್ರಾರಂಭವಾಗಿವೆ. ಮಕ್ಕಳಿಗೆ ಯಾವ ತೊಂದರೆ ಆಗಬಾರ್ದು ಅನ್ನೋಂಥ ಉದ್ದೇಶದಿಂದ ನಾವು ಕಳೆದ 3 ದಿನಗಳಿಂದ ಶಾಲೆಗಳಲ್ಲಿ ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟನೆಯನ್ನು ಮಾಡಿಕೊಂಡು ಬಂದಿದ್ದೇವೆ. ತರಗತಿಯನ್ನು ಬಹಿಷ್ಕಾರ ಮಾಡಿಲ್ಲ ನಾವು, ಕಪ್ಪು ಬಟ್ಟೆಯನ್ನು ಧರಿಸಿ ನಮ್ಮ ತರಗತಿಗಳನ್ನು ನಿರ್ವಹಿಸಣೆ ಮಾಡಿ ಆ ಮೂಲಕ, ಯಾಕಂದರೆ ನಮ್ಮ ಮಕ್ಕಳಿಗೆ ಅನ್ಯಾಯ ಮಾಡುವಂಥದ್ದು ಯಾವುದೇ ಉದ್ದೇಶ ನಮ್ಮದು ಇಲ್ಲ. ಹಾಗಾಗಿ ನಾವು ಈ ರೀತಿ ನ್ಯಾಯಯುತವಾದಂಥ ಸಂವಿಧಾನಾತ್ಮಕ ಹೋರಾಟವನ್ನು ಮುಂದುವರ್ಸ್ಕೊಂಡು ಬಂದಿದ್ದೇವೆ. ಆದಾಗ್ಯೂ ಸುಮಾರು ಇವತ್ತಿಗೆ 8 ದಿವಸಗಳಾಯಿತು. ಸುಮಾರು ಇವತ್ತಿಗೆ 8 ದಿವಸಗಳಾಗಿದ್ದರೂ ಕೂಡ ನಮ್ದು ಯಾವುದೇ ರೀತಿಯಾದಂತಹ ಬೇಡಿಕೆಗಳಿಗೆ ಸ್ಪಂದನೆ ಸಿಕ್ಕಿಲ್ಲ. ಅಧಿಕಾರಿಗಳಿಂದ ಆಗಿರ್ಬೋದು, ಮತ್ತೊಂದಾಗಿರ್ಬೋದು. ಅದಕ್ಕೆ ಬದಲಾಗಿ ಬೇರೆ ಬೇರೆ ರೀತಿಯಲ್ಲಿ ಈ ಹೋರಾಟವನ್ನು ಹತ್ತಿಕ್ಕುವಂಥ ಪ್ರಯತ್ನಗಳು ನಡೆದವೆ ಹೊರತಾಗಿ ಬೇಡಿಕೆಗಳನ್ನು ಈಡೇರಿಸುವ ಬಗ್ಗೆ ಯಾವುದೇ ಸ್ಪಷ್ಟ ಮಾಹಿತಿಗಳು ನಮ್ಮ ಅಧಿಕಾರಿಗಳಿಂದ ನಮಗೆ ಇದುವರೆಗೆ ಸಿಕ್ಕಿಲ್ಲ.
ಇವತ್ತು ಕೂಡ ಸ್ಕೂಲ್ ಸ್ಟಾರ್ಟ್ ಆಗ
ಈಡೇರಿಸ್ತೀವಿ, ಸರ್ಕಾರದ ಗಮನಕ್ಕೆ ತರ್ತೀವಿ, ಸಚಿವರ ಗಮನಕ್ಕೆ ತರ್ತೀವಿ, ನಿಮ್ಮ ಬೇಡಿಕೆಗಳೇನವ ಅನ್ನೋದನ್ನು ನಾವು ಬಗೆಹರಿಸ್ತೀವಿ ಅಂತೇಳಿ ಮೌಖಿಕವಾಗಿ ಹೇಳ್ತಾರೆ. ಕಳೆದ ಬೆಳಗಾವಿ ಅಧಿವೇಶನದಲ್ಲಿ ಕೂಡ ನಾವು ಹೋರಾಟದ ಸಿದ್ಧತೆಯನ್ನು ಮಾಡಿಕೊಂಡು ಸರ್ಕಾರದ ಗಮನಕ್ಕೆ ಮತ್ತು ಸಚಿವರ ಗಮನಕ್ಕೆ ತಂದಾಗ ಅವತ್ತು ಕೂಡ ಇದೇ ಮೌಖಿಕ ಹೇಳಿಕೆಗಳನ್ನು ನೀಡಿದರು. ಹಾಗಾಗಿ ನಾವು ನೌಕರರು ಅಧಿಕಾರಿಗಳ ಮೇಲೆ ನಂಬಿಕೆ ಇಟ್ಕೊಂಡಿದ್ದೀವಿ, ಸಚಿವರ ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟದಿಂದ ಹಿಂದೆ ಸರಿದೀವಿ ನಾವು. ಆದರೆ ಬೆಳಗಾವಿ ಅಧಿವೇಶನ ಮುಗಿದೋಯ್ತು, 4 ವರ್ಷಗಳು ಕಳೀತು. ಆದರೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಒಂದೇ ಒಂದು ಬೇಡಿಕೆಗಳು ಕೂಡ ಅವರು ನಮಗೆ ಈಡೇರಿಸಿಲ್ಲ. ಖಂಡಿತವಾಗಿ ಇದು ಅವರು ನೌಕರರಿಗೆ ಮಾಡ್ತಾ ಇರುವಂಥ ಒಂದು ಅನ್ಯಾಯ ಅಂತ ಹೇಳಿಕೆ ನಾನು ಈ ಸಂದರ್ಭದಲ್ಲಿ ಇಷ್ಟಪಡ್ತಾ ಇದ್ದೀನಿ. ನೌಕರರಿಗೆ ಅವರು ಒಳ್ಳೆಯ ಸವಲತ್ತನ್ನು ಕೊಟ್ಟಿದ್ದೇ ಆದರೆ ರಾಜ್ಯದಲ್ಲಿ ಅಲ್ಲ ರಾಷ್ಟ್ರದಲ್ಲೇ ನಮ್ಮ ಶಾಲೆಗಳು ಒಂದು ಒಳ್ಳೆಯ ಹೆಸರನ್ನು ಮಾಡ್ತವೆ. ಸರ್ಕಾರಕ್ಕೆ ಖಂಡಿತ ಹೆಸರನ್ನು ತಂದುಕೊಡು, ಈಗಾಗಲೇ ಸರ್ಕಾರಕ್ಕೆ ಹೆಸರು ತಂದು ಕೊಟ್ಟಿವೆ. ಯಾಕಂದರೆ ಒಳ್ಳೆಯ ಫಲಿತಾಂಶ, ರಾಜ್ಯದಲ್ಲಿ ಅತಿ ಹೆಚ್ಚು ಫಲಿತಾಂಶವನ್ನು ನೀಡಿದ ಯಾವುದಾದ್ರೂ ಶಾಲೆಗಳಿವೆ ಅಂದರೆ ಅದು ನಮ್ಮ ವಸತಿ ಶಾಲೆಗಳಿವೆ, ಮೊರಾರ್ಜಿ ಶಾಲೆಗಳಿವೆ. ಹಾಗಾಗಿ ಇದು ಸರ್ಕಾರಕ್ಕೆ ಹೆಸರು ಮಾಡುವಂಥ ಕೆಲಸ ಮಾಡಿಕೊಟ್ಟಿದೆ. ನಾವು ಇನ್ನೂ ಪ್ರಾಮಾಣಿಕವಾಗಿ ದುಡಿಯೋದಕ್ಕೆ ತಯಾರಿದ್ದೇವೆ. ದಯವಿಟ್ಟು ನಮ್ಮ ಮಕ್ಕಳಿಗಾಗಿ, ನಮ್ಮ ಕುಟುಂಬಕ್ಕಾಗಿ, ನಮ್ಮ ಭವಿಷ್ಯಕ್ಕಾಗಿ ಈ ಬೇಡಿಕೆಗಳನ್ನು ಈಡೇರಿಸಬೇಕಂತ ಹೇಳಿ ನಾನು ಮಾಧ್ಯಮದ ಮೂಲಕ ಸರ್ಕಾರಕ್ಕೆ ಆಗ್ರಹ ಪಡಿಸ್ತಾ ಇದ್ದೀನಿ, ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಅಲ್ಲ, ಎಲ್ಲರೂ ನೌಕರರು ಪಾಲ್ಗೊಂಡಿದ್ದಾರೆ ಮೇಡಮ್. ಇವರು ಅನಿಲ್
ಕ್ಲಾಸ್ ವೈಸ್ ನೋಡೋದಾದ್ರೆ ಕ್ಲಾಸ್ ವೈಸ್ ನೋಡೋದಾದ್ರೆ
ಏನು ಕ್ಲಾಸ್ ವೈಸ್ ಮೀನ್ಸ್ 6ರಿಂದ 10ನೇ ತರಗತಿವರೆಗೆ. ಹಾಂ, 6ರಿಂದ 10ನೇ ತರಗತಿವರೆಗೆ ನಮ್ಮ ವಸತಿ ಶಾಲೆಗಳವ ಮೇಡಮ್. ಆಮೇಲೆ ಫಸ್ಟ್ PUC ಮತ್ತು ಸೆಕೆಂಡ್ PUC ಎರಡು ಜಿಲ್ಲೆಯಲ್ಲಿ 2 ವಸತಿ ಕಾಲೇಜ್ಗಳಿವೆ. ಇಲ್ಲಿ ಬೇರೆ ಬೇರೆ ರೀತಿಯ ಹೆಸರಿಂದ, ಉದಾಹರಣೆಗೆ ಅಟಲ್ ಬಿಹಾರಿ ವಾಜಪೇಯಿ ವಸತಿ ಶಾಲೆಗಳಾಗಿರ್ಬೋದು, ಡಾಕ್ಟರ್ BR Ambedkar ವಸತಿ ಶಾಲೆಗಳಾಗಿರ್ಬೋದು, ಇಂದಿರಾ ಗಾಂಧಿ ವಸತಿ ಶಾಲೆಗಳಾಗಿರ್ಬೋದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾಗಿರ್ಬೋದು, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆಗಳಾಗಿರ್ಬೋದು, ಇವೆಲ್ಲವೂ ಕ್ರೈಸ್ತ ಅಧೀನದಲ್ಲೇ ಬರುವಂಥ ವಸತಿ ಶಾಲೆಗಳು. ಹಾಗಾಗಿ ಇಲ್ಲೆಲ್ಲ ಸೇವೆಯನ್ನು ಸಲ್ಲಿಸುವಂಥ ನೌಕರರು ಸಮಾನರು, ಸಮಾನವಾಗಿ ದುಡಿತಾ ಇದ್ದಾರೆ. ಇದರಲ್ಲಿ ಏನೇ ವ್ಯತ್ಯಾಸ ಇಲ್ಲ, ಭೇದ ಭಾವ ಇಲ್ಲ. ಮತ್ತು ಇನ್ನೊಂದು ನಾನು ಮುಖ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ, ಕೇವಲ ವಿಶೇಷ ಶಿಕ್ಷಕರಷ್ಟೇ ಅಲ್ಲ, ವಿಶೇಷ ಶಿಕ್ಷಕರ ಜೊತೆಗೆ ನಮ್ಮ ಬೋಧಕೇತರ ಸಿಬ್ಬಂದಿಗಳು ಮತ್ತು ಇತರ ಎಲ್ಲ ಸಿಬ್ಬಂದಿಗಳು ಇವತ್ತು ನಮ್ಮ ಹೋರಾಟದ ಭಾಗವಾಗಿ ನಮ್ಮ ಜೊತೆಗಿದ್ದಾರೆ. ವಿಶೇಷ ಶಿಕ್ಷಕರು ಮತ್ತು ಇನ್ನಿತರ ಶಿಕ್ಷಕರು ಎಲ್ಲರೂ ಕೂಡಿ ನಾವು ಹೋರಾಟವನ್ನು ರೂಪಿಸ್ಕೊಂಡಿವಿ. ಈ ಬೇಡಿಕೆಗಳು ಯಾವುದೇ ಒಬ್ಬರಿಗೆ ವೈಯಕ್ತಿಕವಾಗಿ ಸಂಬಂಧಪಟ್ಟಂಥವಲ್ಲ, ನಮ್ಮ ಎಲ್ಲ ನೌಕರ ಸಮುದಾಯಕ್ಕೆ ಸಂಬಂಧಪಟ್ಟ ಬೇಡಿಕೆಗಳಾಗಿವೆ. ಅವರಿಗೆ ಬದ್ಧತೆಯನ್ನು ಒದಗಿಸುವಂಥವು ಇವಾಗಿವೆ, ಸಂವಿಧಾನಾತ್ಮಕ ಬೇಡಿಕೆಗಳಾಗಿವೆ. ಮಲತಾಯಿ ಧೋರಣೆಯನ್ನು ಅನುಸರಿಸದೆ ಎಲ್ಲರಿಗೂ ಈ ಬೇಡಿಕೆಯ ಸೌಲಭ್ಯ ಒದಗುವಂತಾಗಬೇಕನ್ನೋದು ನಮ್ಮ ಈ ಹೋರಾಟದ ಮೂಲ ಉದ್ದೇಶ ಮೇಡಮ್.
ಎಷ್ಟು
ಸುಮಾರು 120ರಿಂದ 150 ಶಿಕ್ಷಕರು ಇವತ್ತಿಲ್ಲಿ ಪಾಲ್ಗೊಂಡಿದ್ದಾರೆ. ಕಾಯಂ ಶಿಕ್ಷಕರು ರಾಜ್ಯಾದ್ಯಂತ 6700 ಜನ ಶಿಕ್ಷಕರಿದ್ದಾರೆ. ರಾಜ್ಯಾದ್ಯಂತ ಈ ಹೋರಾಟ ನಡೀತಾ ಇದೆ. ರಾಜ್ಯದ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇವತ್ತು ಧರಣಿ ಸತ್ಯಾಗ್ರಹ ನಡೀತಾ ಇದೆ, ಏಕಕಾಲಕ್ಕೆ ನಡೀತಾ ಇದೆ. ಹಾಗಾಗಿ ಸರ್ಕಾರದ ಗಮನ ಸೆಳೆಯುವಲ್ಲಿ ನಾವು ಬೇರೆ ಬೇರೆ ರೀತಿಯಲ್ಲಿ, ಉದಾಹರಣೆಗೆ ಹೇಳಬೇಕಂತಂದರೆ ಸೋಷಿಯಲ್ ಮೀಡಿಯಾನ ಬಳಸ್ಕೊಂಡು ಕೂಡ ನಾವು ಸರ್ಕಾರದ ಗಮನವನ್ನು ಸೆಳಿಬೇಕನ್ನುವಂಥ ಎಲ್ಲ ಪ್ರಯತ್ನಗಳನ್ನು ಕೂಡ ನಮ್ಮ ಸಂಘಟನೆಯಿಂದ ನಡೀತಾ ಇದೆ. ನೋಡಬೇಕು ಇವತ್ತು ಸಾಯಂಕಾಲದವರೆಗೆ ಏನು ಬರುತ್ತೆ ಅನ್ನೋದು, ಮತ್ತು ನಮ್ಮ ವಿಷಯವನ್ನು ನೀವು ಸರ್ಕಾರಕ್ಕೆ ತಲುಪಿಸ್ತೀರಿ, ತಮ್ಮ ಮೂಲಕ ಸರ್ಕಾರದ ಗಮನ ಸೆಳಿತೀರಿ ಅನ್ನುವಂಥ ಆಶಾಭಾವನೆ ಕೂಡ ನಮಗಿದೆ ಮೇಡಮ್. ಧನ್ಯವಾದ. ನನ್ನ ಹೆಸರು ದೇವಿದಾಸ್ ಜೋಶಿ, RSC ಜಿಲ್ಲಾ ಘಟಕದ ಅಧ್ಯಕ್ಷರು. ನಮ್ಮ ಜೊತೆಗೆ ಅನಿಲ್ ಕಾಂಬ್ಳೆ ಅಂತೇಳಿ ನಮ್ಮ RSC Kalaburagi ವಿಭಾಗದ ಉಪಾಧ್ಯಕ್ಷರಿದ್ದಾರೆ. ಜೊತೆಗೆ ಸಂಘಟನಾ ಕಾರ್ಯದರ್ಶಿ ಸೀಮನ್ ಸಪಾಟೆ ಅವರಿದ್ದಾರೆ, ಉಪಾಧ್ಯಕ್ಷರಾದಂಥ ಮಂಜುನಾಥ್ ಮಡಿವಾಳ ಅವರಿದ್ದಾರೆ, ಸಂಘಟನಾ ಕಾರ್ಯದರ್ಶಿ ನಾರಾಯಣ್ ಹೊನ್ನಾಳಿ ಅವರಿದ್ದಾರೆ. ಹಾಗೆ ನಮ್ಮೆಲ್ಲ 120ಕ್ಕಿಂತ ಹೆಚ್ಚು ಕಾಯಂ ನೌಕರರು ನಮ್ಮ ಜೊತೆಯಲ್ಲಿ ಸೇರಿಕೊಂಡಿದ್ದಾರೆ ಮೇಡಮ್. Thank you madam.
ನಾನು ಸುಮಾರು 13 ವರ್ಷದಿಂದ ಈ ಇಲಾಖೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಆದರೆ ನಮಗೆ ಸಂಬಳದ ಹೊರತು ಯಾವುದೇ ಒಂದು ಭವಿಷ್ಯಕ್ಕೆ ಭದ್ರತೆ ಅನ್ನೋದಿಲ್ಲ. ಅಂದರೆ ನಿರ್ದೇಶನಾಲಯ ಆಗಿರ್ಬೋದು ಅಥವಾ KGID ಆಗಿರ್ಬೋದು, ಅನಂತರ ಜ್ಯೋತಿ ಸಂಜೀವನಿ ಆಗಿರ್ಬೋದು. ನಾವು 24x8 ಅಂತಂದಂಗೆ ಎಲ್ಲ ಮಕ್ಕಳಲ್ಲಿ ಸೇವೆ ಸಲ್ಲಿಸ್ತೇವೆ ಹಗಲು ರಾತ್ರಿ. ಆದರೆ ನಮಗೆ ಯಾವುದೇ HRAಯಿಂದ ಕಡಿತ ಇದೆ. ನಾವು HRAಯಿಂದ ಕಡಿತ ಕೊಡ್ಬೇಕು ನಮಗೆ 10% HRA ಕಡಿತ ಮಾಡ್ತಾರೆ. ಆನಂತರ ನಮ್ಗೆ ಒಂದು ನಿರ್ದೇಶ ಮಹತ್ವವಾದಂತಂದ್ರೆ ನಮಗೊಂದು ನಿರ್ದೇಶನಾಲಯ ಆಗ್ಬೇಕು. ನಿರ್ದೇಶನಾಲಯ ಆಯ್ತಂತಂದ್ರೆ ನಾನು ಇನ್ನು ಕನ್ಸಿಡರ್ ನಾವು ಗೌರ್ಮೆಂಟ್ ಅಂದಂಗೆ ನಾವು ಒಂದು ರೀತಿ ನಾವು ಅಲ್ಲಿ ದುಡಿಲತ್ತೀವಿ ಅಂತಂತಂದ್ರೆ ಒಂದು ರೀತಿ ನಾವು ಕಾರ್ಮಿಕರೇನೋ ಅಂದಂಗೆ ಭಾವನೆ ಇದೆ. ಅದಕ್ಕೋಸ್ಕರ ಸರ್ಕಾರಕ್ಕೆ ನನ್ನಲ್ಲಿ ಒಂದು ಮನವಿ ಏನದ ಅಂತಂದ್ರೆ, ನಮ್ಗೆ ಒಂದು ಬೇರೆ ಇಲಾಖೆಗೆ ಹೋಲಿಕೆ ಮಾಡಿದ್ರೆ ಶಿಕ್ಷಣಕ್ಕೆ ಇಲಾಖೆ ಇರ್ಬೋದು, ಸಾರ್ವಜನಿಕ ಶಿಕ್ಷಣ ಇಲಾಖೆ, ಅಲ್ಲಿ 3 ಕ್ಲಾಸ್ ತೊಗೋತಾರೆ. ಆದರೆ ನಾವು ಮಕ್ಕಳಿಗೆ ನಾವು 6ರಿಂದ 10ನೇ ತರಗತಿವರೆಗೆ 5 ಕ್ಲಾಸ್ ತೊಗೋತೀವಿ. ಆದರೆ ನಾವು ಕೊಡ್ತಕ್ಕಂಥ ಸಂಬಳದಲ್ಲೇ ನಾವು ಜೀವನ ಮಾಡಬೇಕು. ಆದರೆ ಮುಂದೆ ಭವಿಷ್ಯಕ್ಕೆ ನಾವು ರಿಟೈರ್ಮೆಂಟ್ ಆಗಿರ್ಬೋದು, ಅಲ್ಲಿ DCRG ಇಲ್ಲ. ಆನಂತರ ನಮ್ಮ ಮಕ್ಕಳ ಭವಿಷ್ಯ ಏನು, ಇವುಗಳೆಲ್ಲ ಪ್ರಶ್ನೆಗಳಲ್ಲಿ ಸರ್ಕಾರಕ್ಕೆ ನಮಗೊಂದು ನ್ಯಾಯ ಒದಗಿಸ್ಕೊಡ್ಬೇಕಂತಂತಂದ್ರೆ ನಾನು ಡೆತ್ ಕಮ್ ಗ್ರ್ಯಾಚ್ಯುಟಿ return ಅದನ್ನು ಕೊಡಬೇಕು.
Retirement graduate fund ನಿವೃತ್ತಿ ಒಂದ್ ನಂತರ.
ಸರ್ಕಾರಕ್ಕೆ ನಂದು ಇದೊಂದು ಮನವಿ ಮಾಡ್ತೀನಿ. ನಾವೆಲ್ಲ ಈ ಒಂದು ಧರಣಿಯನ್ನು ಕೈಗೊಂಡಿವಿ ಅಂತಂತಂದ್ರೆ ಸರ್ಕಾರ ನಮ್ಗೆ ನ್ಯಾಯ ಒದಗಿಸ್ಕೊಡ್ತದಂತಂತ ಅಂತಕ್ಕಂಥದ್ದು ಒಂದು ನಮ್ಗೆ ಭರವಸೆ ಅದ. ಇಷ್ಟು ಹೇಳ್ತೇನೆ ಸರ್. ನನ್ನ ಹೆಸರು ಮಂಜುಳಾ ಅಂತ, ದೈಹಿಕ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸ್ತೇನೆ.
ಇವತ್ತು ನ್ಯೂಸ್ ವಸತಿ ಶಾಲೆಗಳ ನೌಕರ ಸಂಘದ ವತಿಯಿಂದ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ. ಸಾಕಷ್ಟು ಬೇಡಿಕೆಗಳು ಕೂಡ ಇಟ್ಟಿದ್ದಾರೆ. ಅದು ನಾನು ರಾಜ್ಯ ಸರ್ಕಾರದ ನಾನು ಮುಟ್ಟಿಸ್ತೀನಿ ಅಂತ ಅಂಬುದು ಕೂಡ ಅವರಿಗೆ ನಾನು ಭರವಸೆ ಮಾಡಿದ್ದೀನಿ. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ನಾನು ಮುಟ್ಟಿಸ್ತೀನಿ. ಅವ್ರ ಬೇಡಿಕೆಗಳಲ್ಲಿ ಪ್ರಮುಖ ಬೇಡಿಕೆ ಏನಂತಂದ್ರೆ, ನಮ್ಗೆ ಕೂಡ ಒಂದು ನಿರ್ದೇಶನಾಲಯ, ಒಂದು ಡೈರೆಕ್ಟರೇಟ್ ನೀವು ಮಾಡಿರಿ ಅಂತ. ಜೊತೆ ಯಾರಾದರೂ ಒಂದು ಸಿಬ್ಬಂದಿಯವರು ತೀರ್ಕೊಂಡ್ರೆ ಬರೀ 5 ಲಕ್ಷ ರೂಪಾಯಿ ಸಿಗುತ್ತೆ, ನೀವು 25 ಲಕ್ಷ ರೂಪಾಯಿ ಕೊಡ್ರಿ ಅಂತ. ಅವ್ರು ಇದನ್ನು ಹೇಳ್ತಾ ಇದ್ದಾರೆ ಕಿ ಎಲ್ಲಕ್ಕಿಂತ ಟಾಪ್ ರಿಸಲ್ಟ್ ನಾವೇ ಕೊಡ್ತೀವಿ, ಅದಕ್ಕೆ ನಮಗೂ ನಾವು ಎಷ್ಟು ನಾವು ಕೆಲಸ ಮಾಡ್ತೇವೆ, ನಮ್ಗೆ ಇನ್ನೂ ಜಾಸ್ತಿ ಸರ್ಕಾರದ ವತಿಯಿಂದ ಸೌಲಭ್ಯ ಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ನಾನು ಬಂದು ಅವ್ರ ಅರ್ಜಿಯನ್ನು ಸ್ವೀಕಾರ ಮಾಡಿದ್ದೀನಿ, ರಾಜ್ಯ ಸರ್ಕಾರಕ್ಕೂ ಮುಟ್ಟಿಸ್ತೀನಿ. ನಮ್ಮ ವತಿಯಿಂದ ನಾನು ಸಿದ್ದರಾಮಯ್ಯ ಸಾಹೇಬರಿಗೂ ಕೂಡ ಅವ್ರ ಪರವಾಗಿ ನಾನು ಮನವಿ ಮಾಡ್ತೀನಿ ಅಂತ ನಾನು ಹೇಳೋಕ್ಕೆ ಬಯಸುತ್ತೇನೆ.